ಸೈತೆರಂದಾಂಡ ಅಕಲ್ನ ಜೀವಗ್ ಬೆಲೆನೆ ಇಜ್ಜತೆ. ಒಂಜೊಂಜಿ ಸರಿ ಎನ್ನುಂಡು ಅಂಚ ಬಟ್ ನಮಕ್ ದೂರದ ಬೆಟ್ಟ ತೂವರೆಗ್.
ಹಾಯ್ ಮಾತೆರೆಗ್ಲ ನಮಸ್ತೆ. ಎಂಚ ಉಲ್ಲರ್ ಮಾತೆರ್ಲ? ಯಾನ್ ನಿಕಲ್ನ ರೋಹಿಣಿ ಸ್ಟಾರ್. ಯಾನ್ ದಾಲ ಕಂಟೆಂಟ್ ಕಣದುಜೆ, ಯಾನ್ ಕೊಂಜಿ ವಿಷಯ ಪನೊಡು ಪಂದ್ ತೋಜಿಂಡು, ಐಗೋಸ್ಕರ ವಿಡಿಯೋ ಮಲ್ತೊಂದುಲ್ಲೆ. ಏನು ಗೊತ್ತುಂಡೆ, ನಮ್ಮ ನಮ್ಮ ಭಾರತಡ್ ಶಾಲೆಡ್ ಏನ ಪಂಡ ತುಲೆ ಅಲ್ಪ ಆತ್ ಚಳಿ ಗಾಳಿ ಇತ್ತುಂಡಲೆ, ಮೂಲು ದೆಂಬು ಬತ್ತುಂಡು ತುಯರ. ಚಳಿ ಗಾಳಿ ಪೂರ ಉಪ್ಪುಂಡತೆ, ಅಂಚ ನಡತೊಂದು ಪೋರೆ ಪೂರ ಬಾರಿ ಬಂಗ. ಯಾನ್ ಎನ್ನ ಮೊಬೈಲ್ ಇಂಚ ಇಂಚ ಆವೊಂದುಂಡು, ಆತ್ ಗಾಳಿ ಬರೊಂದುಂಡು ತುಲೆ. ಓ ಮೈ ಗಾಡ್. ನಮ್ಮ ಸ್ಕೂಲುಡು ಪೂರ ಗಂಟೆ ಬೊಟ್ಟುವೆರತೆ, ಬೆಲ್ ಪ್ರೇಡ್ ಒಂದು ಬ್ರೇಕ್ ಪ್ರೇಡ್ಗ್ ಅತ್ತುಂಡ. ಅಯ್ಯೋ ಎಂಕ್ ಈ ಗಾಳಿಡ್ ಎಂಕ್ ಎಂಕೊಂದು ಗಾಳಿಡ್ ಪಾತೆರ್ನ ಬೊಕ್ಕ ವಿಡಿಯೋ ಮಲ್ಪೆ.
ಮೂಲು ಎನ್ನ ಬ್ಯಾಕ್ ಸೈಡ್ ಉಂದು ಮಲ್ಲ ಸ್ಕೂಲು. ಆ ಎಂಡ್ ಮುಟ ಉಂಡು. ಮೂಲು ಜೋಕುಲು ಪೂರ ಗೊಬ್ಬೊಂದುಲ್ಲೆರ್, ನಿಕುಲು ತೂವೊಂದುಲ್ಲರ್. ಯಾನ್ ಇನಿ ಸ್ಕೂಲ್ ದ ಇನ್ಫಾರ್ಮೇಶನ್ ದಾಯೆ ಪಾತೆರೊಂದುಲ್ಲೆ ಪಂಡ, ಮೂಲು ಪೂರ ಸ್ಕೂಲುಡು ಫ್ರೀ ಪಿರಿಯಡ್ಗ್ ಅತ್ತ್ಂಡ ವಾಶ್ ರೂಮ್ ಪೋರೆ ಅತ್ತ್ಂಡ ಸ್ನಾಕ್ಸ್ ತಿನ್ಪಿನ ಪಿರಿಯಡ್ಗ್ ಆವಡ್ ಅತ್ತ್ಂಡ ಲಂಚ್ ಪಿರಿಯಡ್ಗ್ ಆವಡ್, ಮೂಲು ಪೂರ ಸ್ಕೂಲುಡು ಮ್ಯೂಸಿಕ್ ಪಾಡುವೆರ್. ನಮ್ಮವ್ಲು ಬೆಲ್ ಪಾಡುವೆರ್ ಟೈ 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 ಪಂದ್. ಒಂಜಿನ ಬೆಲ್ಗ್ ಒಂಜಿ, ರಡ್ಡನೇ ಬೆ ರಡ್ಡನೇ ಪಿರಿಯಡ್ಗ್ ರಡ್ಡ್, ಮೂಜಿನೇ ಪಿರಿಯಡ್ಗ್ ಮೂಜಿ. ಅತ್ ಎಂಕುಲು ಸ್ಕೂಲ್ ಪೋನಗ ಅಂಚ ಇತ್ತುಂಡು, ಇತ್ತೆ ಎಂಚ ಉಂಡುಂದು ಗೊತ್ತಿಜ್ಜಿ. ಮೂಲು ಪೂರ ದಾದೆ ಪಂಡ ಮ್ಯೂಸಿಕ್ ಪಾಡುವೆರ್. ಆ ಮ್ಯೂಸಿಕ್ ಪಾಡ್ನ ಜೋಕುಲು ಉಲಾಯಿ ಪೋಪ, ಜೋಕುಲು ಪಿದಾಯಿ ಬರ್ಪ. ಒಂಥರ ಶೋಕ್ ಉಂಡತೆ ನಮಕ್ಲ ಮ್ಯೂಸಿಕ್ ಮಲ್ಪೊಡು. ವಂದೇ ಮಾತರಂ ಅವು ಪಾಡೊಡು. ಬೊಕ ಲಾಸ್ಟ್ ನಾಲ್ ಗಂಟೆಗೆ ಸ್ಕೂಲ್ ಬುಡ್ನಗ ಜನಗಣ ಮನ ಅಧಿನಾಯಕ ಜಯ ಹೇ ಅವು ಪಾಡೊಡು. ಅತೆ ಎಡ್ಡೆ ಆವತೆ, ಒಂಥರ ಸ್ಪೆಷಲ್. ಅವು ಬೆಲ್ ಗಂಟೆ ಟೈ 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 ಪಂದ್ ಪಾಡುನೈಕ್ ಮ್ಯೂಸಿಕ್ ಪಾಡ್ಂಡ ಎಡ್ಡೆ ಇಪ್ಪುಂಡತೆ. ಎಂಚಿನ ಪನ್ಪರ್ ನಿಕುಲು, ಓಕೆನಾ? ಸ್ಕೂಲುಡು ಮ್ಯೂಸಿಕ್ ಕೇನುಂಡತ ನಿಕಲೆಗ್? ತೂಲೆ ಜೋಕುಲು ಪೂರ ಪೋಯೆರ್. ಒಂಥರ ಸ್ಪೆಷಲ್ ಇಸ್ರೇಲ್ಡ್. ಮ್ಯೂಸಿಕ್ ಆಯಿಪಡ್ಲೆ ಜೋಕುಲು ಪಿದಾಯಿ ಬರ್ಪ. ಬೊಕ ಬೊಕೊಂಜಿ ಸರಿ ಮ್ಯೂಸಿಕ್ ಆನಗ ಫ್ರೀ ಪಿರಿಯಡ್ ಆಪುಂಡು, ಉಲಾಯಿ ಪೋಪೆರ್. ಕೇನುಂಡೆ ಮ್ಯೂಸಿಕ್? ಆಂಡ ಅವು ಪದ್ಯ ಎಂಕ್ ಬರ್ಪುಜಿ ಎಂಚಿನ ಮ್ಯೂಸಿಕ್ ಅಂತ. ಪೂರ ಜೋಕುಲು ಬಲ್ತೊಂದುಲ್ಲ ತೂಲೆ ಪೂರ. ಮೂಲೇರ್ಲ ಕಕ್ಕೆಲೆನ್ ತೂತರೆ. ಇಸ್ರೇಲ್ಡ್ ಕಕ್ಕೆ ತಿಕ್ಕುನ ಬಾರಿ ಅಪರೂಪ. ಆಂಡ ಅವು ಕಕ್ಕೆ ಒಂಥರ ಸ್ಟೈಲ್ ಉಂಡು ತೂಲೆ, ನಿಕಲೆಗ್ ಯಾನ್ ತೋಜಾವೊಂದುಲ್ಲೆ. ಅವು ಎಂಚ ಉಂಡು ಪಂಡ ಕಕ್ಕೆ ನಮ್ಮ ಬೊನ್ಯ ಬೊಲ್ದು ಬರ್ಪುಂಡತೆ, ಬೊನ್ಯ ಬೊಲ್ದು ಐತ ಕೊಕ್ಕುಲ ಐತ ರೆಕ್ಕೆಲ ಉಂಡತೆ, ಅವು ಮಾತ್ರ ಕಪ್ಪು ಬರ್ಪಿನಿಯೆ. ಎಂಚಿನ ಸ್ಟೈಲ್ ಉಂಡತೆ ತೂಲೆ.
ಕಕ್ಕೆ ಪಂಡ ಫುಲ್ ಕಪ್ಪಿಪ್ಪುಂಡತೆ, ಮೂಲು ಇಂಚ ಕಕ್ಕೆ. ಫ್ರೆಂಡ್ಸ್, <laughs> ಇನಿಲ ಯಾನ್ ಬಸ್ಸುಡು ಒರ್ತೆ.
כפר שאול, כצנלבוגן.
ಎನ್ನ ಬ್ಯಾಗ್ನ್ ಶೋಕು ಮಲ್ತ್ ದೀಯೆ ಇನಿ. ಇನಿಲ ಯಾನ್ ಬ್ಯಾ ಬ್ಯಾಕ್ ಡ್ಲ ಇಜ್ಜಿ, ಮೂಲು ಫ್ರಂಟ್ ಡ್ಲ ಇಜ್ಜಿ ತೂಲೆ.
כפר שאול, כצנלבוגן.
ಯಾನ್ ಒರ್ತೆ ಇನಿ ಬಸ್ಸುಡು. I am the V I P. ಅಂಚಾದ್ ಎನನ್ ಒರ್ತಿನೇ ಪತೊಂದು ಪೋವೊಂದುಲ್ಲೆರ್ ಬಸ್ಸುಡು. ಖುಷಿ ಆಪುಂಡತೆ.
התחנה הבאה, מסוף הר נוף, כנפי נשרים.
ನಿಕಲೆಡ ಒಂಜಿ ವಿಷಯ ಪನ್ರೆಗಿತ್ತುಂಡು. ಮನುಷ್ಯ ಸೈತಿ ಬೊಕ್ಕ ಮನುಷ್ಯಗ್ ದಾಲ ಬೆಲೆನೆ ಇಜ್ಜತೆ ಫ್ರೆಂಡ್ಸ್. ಎಂಕೊಂಜಿ ಮಸ್ತ್ ಬೇಜಾರ್ದ ಸಂಗತಿ ಏನ ಗೊತ್ತುಂಡ, ಎನ್ನ ಹಸ್ಬೆಂಡ್ ಅಡಿಗೆದಾರ್. ಆರ್ ಕೆಲವೊಂಜಿ ಇಲ್ಲಗ್ ಆರೇ ಖುದ್ದು ಜವಾಬ್ದಾರಿ ದೆತ್ತೊಂದು, ಮಲ್ಲ ಮಲ್ಲ ಶೆಟ್ರುನಕಲ್ನಕುಲು ಪನ್ಪಿನಿ ಯಾನ್.
הבאה, כנפי נשרים.
ಆರೇ ಖುದ್ದು ಜವಾಬ್ದಾರಿ ಗೆತೊಂದು ರಿಕ್ಷಾಡು ಆಜಿ ಗಂಟೆ ಪೋಪಿನಡೆ ಐನ್ ಗಂಟೆ ಪೋದು ರಿಕ್ ಅರ್ನ ರಿಕ್ಷಾಡು ಎಂಕಲ್ನ ಇಲ್ಲದ ಗ್ಯಾಸ್ದ ದಿಕ್ಕೆಲ್ ಐಡ್ದ್ ಬೊಕ್ಕ ಪೋನಗ ಆನ್ the way ಪೋನಗ ಪೇರ್ ಅವು ಉಂದು ಐಟ್ ಮೆರೆಗ್ ದಾಲ ಲಾಭ ಇಜ್ಜಿ.
התחנה הבאה, מרכז שפלר, כנפי נשרים.
ಎನ್ನ ಎನ್ನ ಕಂಡನಗ್ ಒಂಜಿ ಪೈಸೆದಲ ಲಾಭ ಇಜ್ಜಿ ಗೊತ್ತಾಂಡೆ. ಆರ್ ಅಟ್ಟಿಲ್ ಮಲ್ಪುನ ಮಾತ್ರ ಕಾಸು. ಬಟ್ ಆರ್ ಅವೆನ್ ಪೂರ ಪತ್ತೊಂದು ಅಕಲ್ನಡೆ ಪೋವೊಂದಿತ್ತೆರ್. ಐತ ಬಿಲ್ ಆರ್ ಅಂಗಡಿದಕುಲು ಓನರ್ನ ಕಾಂಟ್ಯಾಕ್ಟ್ ಮಲ್ಪುವೆರ್ ಅಂಚ. ಐಟ್ ನಮಕ್ ದಾಲ ಲಾಭಲ ಇಜ್ಜಿ, ನಷ್ಟಲ ಇಜ್ಜಿ. ಆಂಡ ಆತ್ ಕಷ್ಟ ಬುಡ್ದು ಪೂರ ಮಲ್ತೊಂದಿತ್ತೆರ್. ಮೇರ್ ತೀರ್ ಪೋ ಪೋಯೆರತ್ತೆ, ಒಂಜಿ ಇಲ್ಲಗ್ ಬೈದ್ಜೆರ್. ಬೊಕ್ಕ ಒಂಜಿ ಬಾಲೆ ಉಲ್ಲೆ, ದಾಲ ಎಜುಕೇಶನ್ ದಾಲ ಹೆಲ್ಪ್ ಬೋಡು ಅಕಲೆಡ ಬೋಡಾನಾತ್ ಇತ್ತಿನಕುಲು. ದಾಲ ಒಂಜಿ ಪೈಸ ರಡ್ಡ್ ಪೈಸ ಒಂಜಿ ಒಂಜಿ ಸಾವಿರ ರಡ್ಡ್ ಸಾವಿರದ ಪ್ರಶ್ನೆ ಅತ್ತ್ ಮೂಲು ಬರ್ಪಿನಿ. ಮಸ್ತ್ ಎಂಕಲೆಗ್ ಕಾಸ್ ಬೊರ್ಚಿ. ಆಂಡಲ ಒಂಜಿ ಮನುಷ್ಯನ ಗುಣ ಪನ್ಪಿನಿ ಫ್ರೆಂಡ್ಸ್.
מרכז שפלר.
ಕೋಲ, ಆಟ ಅತ್ತ್ಂಡ ಮದ್ಮೆ ಅತ್ತ್ಂಡ ಸೈದಿನಕಲ್ನ ಬೊಜ್ಜ ವೈಕುಂಠ ಮಸ್ತ್ ಕಷ್ಟ ಬೈ ಕಷ್ಟ ಬುಡ್ತೆರ್ ಅವು ಪೂರ.
התחנה הבאה, רבי ישראל נג'ארה, יונתן בן עוזיאל. יש לתקף בכל נסיעה את כרטיס הרב-קו או היישומון.
ಬೊಕ್ಕ ಕೆಲವು ಸರಿ ಅಕಲ್ನ ಇಲ್ಲಡ್ ಬರ್ಸಗ್ ಜಾಗ ಇಜ್ಜಂಡ ಎಂಕಲ್ನ ಇಲ್ಲಡ್, ಎಂಕಲ್ನ ಓಡಿಲ್ದ ಎಲ್ಲೆ ಇಲ್ಲ್, ಆ ಇಲ್ಲಡ್ ಅಕಲೆಗ್ ಕ್ಯಾಟ್ರಿಂಗ್ ಮಲ್ತ್ ಕೊರ್ತಿನಲ ಉಂಡು. ಆಂಡಲ ಮೇರ್ ತೀರ್ ಪೋನಗ ಒಂಜಿ ಬಗೆ ಎಲ್ಲೆ ಉಲ್ಲೆ, ನಿಕಲೆ ದಾಲ ಎಜುಕೇಶನ್ಗ್ ಹೆಲ್ಪ್ ಬೋಡಾ ಅತ್ತುಂದಾಂಡ ನಿಕಲೆಗ್ ದಾದಾಂಡಲ ಎಂಕಲೆಡ್ದ್ ಆವೊಡ ಪಂದ್ ಏರ್ಲ ಕೇನರೆ ಬೈದ್ಜೆರ್. ಈವನ್ ಬೊಕ್ಕೊಂಜಿ ಅವು ಇಲ್ಲಗ್ ಸಂಬಂಧ ಪಟ್ಟಿನ, ಒಂಜಿ ಜನಕ್ಲೆಗ್ ಸಂಬಂಧ ಪಟ್ಟಿನ. ಈವನ್ ಎನ್ನ ಹಸ್ಬೆಂಡ್ ಪತ್ತ್ ಪದಿನೈನ್ ವರ್ಷ ಆಟೋಡ್ ಬೆನಿಯೆರ್. ಆಟೋದ ಯೂನಿಯನ್ಗ್ ಕಾಸ್ ಕಟ್ಟುದೆರ್. ಎವ್ರಿ ಮಂತ್ ಮಂತ್ ಈತುಂದು ಪಂದ್ ಮಂತ್ಲಿ ಐವನ್ ಆತ್ ವರ್ಷಗೊಂಜಿ ಸರಿ ಅದನ್ನ ಕಟ್ಟರೆ ಇಪ್ಪುಂಡತೆ, ಅವೆನ್ ಕಟ್ಟುದೆರ್. ಆಂಡ ಒಂಜಿ ಯೂನಿಯನ್ ದಕುಲು ಎನ್ನ ಬೊಡ್ಚಿ, ಬಟ್ ಒಂಜಿ ಎನ್ನ ಹಸ್ಬೆಂಡ್ನ ಫೋಟೋನ್ ಸಮೇತ ಒಂಜಿ ಪೇಪರ್ಡ್ ಪಾಡ್ನವಡ್ ಅತ್ತೆ ಎಂಕಲೆಗ್ ಬೊಡ್ಚಿ. ಆಂಡಲ ಒಂಜಿ ಪನ್ಪಿನಿ ಫ್ರೆಂಡ್ಸ್, ಮನುಷ್ಯೆ ಸೈಯನ ಮುಟ್ಟ ಉಂಡತೆ ಏತ್ ಲೈಕ್ ಮಲ್ಪುವೆರ್ ಅತೆ ಜನಕುಲು. ಸೈತಿ ಬೊಕ್ಕ ಅಕಲ್ನ ನೆನಪೇ ಇಪ್ಪುಜತೆ. ಅಂಚ ಎಂಕೊಂಜಿ ಎನ್ನುನು ಯಾನ್, ಆರ್ ಒಂಜಿ ಪತ್ತ್ ಪದಿನೈನ್ ವರ್ಷ ರಿಕ್ಷಾಡ್ ಬೆನುದೆರ್, ಆ ಯೂನಿಯನ್ಗ್ ಕಾಸ್ ಕಟ್ಟುದೆರ್. ಐತ ಲೆಕ್ಕಡ್ ಎಂಕಲೆಗ್ ದಾಲ ಹೆಲ್ಪ್ ಇಜ್ಜಿ.
ಎನ್ನ ಹಸ್ಬೆಂಡ್ ತೀರ್ ಪೋಪುನೆರ್ದ್ ದುಂಬು ಎನಡ ಪನೊಂದಿತ್ತೆರ್, ಯಾನ್ ಸೈತುಂಡ ಮಗಕ್ ರಡ್ಡ್ ಲಕ್ಷ ತಿಕ್ಕುಂಡು ರಿಕ್ಷಾದ ಎಂಚಿನ ಎಂಚಿನ ಗೊತ್ತುಜ್ಜಿ ಎಂಕ್ ಅವು ಪೂರ ಪನೊಂದಿತ್ತೆರ್. ಕಲ್ಪರೆಗ್ ರಡ್ಡ್ ಲಕ್ಷ ತಿಕ್ಕುಂಡು, ಅವು ಎಂಚಿನನ ಮೋದಿನ ಎಂಚಿನನ ಕಾರ್ಡ್ ಎಂಚಿನನ ಪೂರ ಮಲ್ಪೆರೆಗೆ ತಿಕ್ಕುಂಡು. ಅವು ಎಂಚಿನ ತಿಕ್ಕುಂಡು, ಏರ್ ಕೊರ್ಪೆರ್ ಎಂಕಲೆ ದಾಲ ಗೊತ್ತಿಜ್ಜಿ. ಆಂಡ ಆತ್ ಪೂರ ರಿಕ್ಷಾದಕಲ್ನಲ ಇಲ್ಲಗ್ ಪೂರ ಪೋದು ಮೇರ್ ಪೂರ ಅಟಿಲ್ದ ಐತ ನೆತ್ತ ಬೆನೊಂದಿತ್ತೆರ್.
התחנה הבאה, גבעת שאול, רבי ישראל נג'ארה.
ಓಕೆ, ಬೆನ್ತಿನೆಕ್ ಅಕುಲು ಕಾಸ್ ಕೊರ್ತೆರ್, ಓಕೆ, ನೋ ಪ್ರಾಬ್ಲಮ್. ಆಂಡಲ ಒಂಜಿ ಪನ್ಪಿನಿ, ನಮ್ಮ ಊರ್ದ ಕತೆ ಪನ್ಪಿನಿ. ಕೊರೋನಾ ಬರ್ನಗಲ ಅಂಚೆನೆ ಕುಡೊಂಜಿ ಫಾರಿನ್ ಉಲ್ಲೊಲು ಪಂದ್ ಏರ್ಲ ಒಂಜಿ ಚೂರ್ಲ ಹೆಲ್ಪ್ ಮಲ್ದಿಜೆರ್. ಆ ಟೈಮ್ಡ್ ಎಂಕ್ ಎಡ್ಡೆ ಮೂಲು ಯಾನ್ ಇತ್ತೆ ಎಂಚ ಉಲ್ಲೆ ಅಂಚೆನೆ ಎಂಕ್ ಜಾಬ್ ಇತ್ತುಂಡು, ಪ್ರಾಬ್ಲಮ್ ಇಜ್ಜಿ.
גבעת שאול, רבי ישראל נג'ארה.
ಎನ್ನುನು ಒಂಜಿ ವೇಳೆ ಯಾನ್ ಊರುಡು ಇತ್ತುಂಡಲ ನಮನ್ ಅಂಚೆನೆ ಅತೆ ಫ್ರೆಂಡ್ಸ್ ತೂಪಿನಿ. ನಮ್ಮ ಮಂಡೆಗ್ ನಮ್ಮನೆ ಕೈ. ಬಟ್ ಅತ್ತ ಏರ್ಲ ಕೊರ್ಪಿನಿ ಬೊಡ್ಚಿ, ಆಂಡ ಒಂಜಿ ಪಾತೆರಗಾಂಡಲ ಭಟ್ರೆ ಒಂಜಿ ಯೂನಿಯನ್ ಪನ್ಬೊಕ ಒಂಜಿ ಅಧ್ಯಕ್ಷೆರ್ನಕುಲು ಇಪ್ಪುವೆರ್. ಭಟ್ರು ನಮ್ಮ ಯೂನಿಯನ್ ಇತ್ತೆರ್, ಒಂಜಿ ಇಲ್ಲಗ್ ಬತ್ತುದು ಒಂಜಿ ಸಮಾಧಾನ ಪನ್ಪಿನಿ ದಾಲ ಮಲ್ತಿಜೆರ್ ಗೊತ್ತುಂಡೆ. ಸೈತೆರುಂದಾಂಡ ಅಕಲ್ನ ಜೀವಗ್ ಬೆಲೆನೆ ಇಜ್ಜತೆ. ಒಂಜೊಂಜಿ ಸರಿ ಎನ್ನುಂಡು ಅಂಚ. ಬಟ್ ನಮಕ್ ದೂರದ ಬೆಟ್ಟ ತೂವರೆಗ್ ಮಸ್ತ್ ಖುಷಿ ಆಪುಂಡು, ಬಟ್ ಅಡೆ ಪೋಡಂಡೆ ಸಾಕಾಪುಂಡು ಅಂಚೆನೆ ನಮ ಮೂಲು ಇಪ್ಪುನು ನಮ್ಮ ಅಗತ್ಯಗ್ ನಮ ಮೂಲು ಇಪ್ಪುನು. ಬಟ್ ನಮಕ್ ನಮ್ಮ ಊರೇ ಇಷ್ಟ. ಮೂಲು ಏತೇ ಏತೇ ಉಂದಿಪ್ಪಡ್, ಏತೇ ಪ್ರೀತಿ ಕೊರಡ್, ಎಂಚಿನನೆ ಕೊರಡ್, ಬಟ್ ನಮಕ್ ನಮ್ಮ ಊರೇ ಇಷ್ಟ ಅತೆ. ಆಂಡ ಜನಕಲ್ನ ತೂನಗ ಬೇಜಾರಾಪುಂಡು. ನಮ ಏತ್ ಇಷ್ಟ ಮಲ್ಪುವ ಜನಕ್ಲೆನ್, ಜನಕುಲು ನಮನ್ ಇಷ್ಟ ಮಲ್ಪುಜೆರತೆ, ಮಸ್ತ್ ಬೇಜಾರಾಪುಂಡು. ನಮ್ಮ ನಮ್ಮ ಇಲ್ಲಡ್ ಇನ್ಸಿಡೆಂಟ್ ಆನಗ ನಮಕ್ ಅಂಚ ತೋಜುಂಡು ಅಂಚ. ಸೊ ಎಂಕ್ ಉಂದೆನ್ ಪಟೊನೊಡುಂದಾಂಡ್, ಯಾನ್ ನಿಕಲ್ಡ ಪಟೊನ್ನಿ ಯಾನ್. ಹಸ್ಬೆಂಡ್ ತೂಲೆಗೆ ಆರ್ ಇಜ್ಜೆರ್, ಆಂಡಲ ಒಂಜಿ ಜನಕಲ್ನ ಒಂಜಿ ತೂಲೆ ಬೇಜ ಮಸ್ತ್ ಬೇಜಾರಾಪುಂಡು, ಮಸ್ತ್ ಬೇಜಾರಾಪುಂಡು. ನಿಕಲ್ನ ಒಂಜಿ ಏರ್ಲ ತೂಪುಜೆರ್. ಯಾನ್ ನಾಲ್ ಜನಕ್ ಹೆಲ್ಪ್ ಮಲ್ತೊಂದುಲ್ಲೆ, ಐತ ಪ್ರಶ್ನೆ ಬೇತೆ.